ಕಾಂಗ್ರೆಸ್ಸಿನ ಸರ್ಕಾರದ ನೀತಿನೇ ಅದು. ಅವರಿಗೆ ಯಾವುದೇ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಗೌರವ ಇಲ್ಲ. ನೆಹರು, ಸೋನಿಯಾ, ರಾಹುಲ್ ಇಷ್ಟೇ ಅವರ ಕುಟುಂಬ. ಅವ್ರ ಜೀವಮಾನ ಇಡೀ ಆ ಕೆಲಸ ಮಾಡಿಕೊಂಡೇ ಇರ್ತಾರೆ. ಅವ್ರ ಸಂರಕ್ಷಣೆಗೆ ಇರೋರು ಅವರು. ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದಂಥ ಸ್ವಾತಂತ್ರ್ಯವೀರ ಸಾವರ್ಕರ್ ಅವ್ರ ಬಗ್ಗೆ ಅವ್ರಿಗೆ ಗೌರವ ಕೊಡುವಂಥ ಒಂದು ಸಾಮಾನ್ಯ ಜ್ಞಾನನೂ ಕಾಂಗ್ರೆಸ್ಸಿಗಿಲ್ಲದೆ ಇದ್ದಾಗ ಅವರಿಂದ ನಿರೀಕ್ಷೆ ಮಾಡುವಂಥದ್ದು ಅದೆಲ್ಲ ಒಂದು ಕಡೆ ಮುಟ್ಟಾಳತನ ಆಗಿಬಿಡುತ್ತೆ ಅಂತ ಅನಿಸುತ್ತೆ. ಯಾರ್ಯಾರು ಸಾವರ್ಕರ್ಗೆ ಅಪಮಾನ ಮಾಡ್ತಾ ಇದ್ದಾರೆ ಅವ್ರಿಗೆ ಬುದ್ಧಿ ಕಲಿಸುವಂಥ ಕೆಲಸ ರಾಷ್ಟ್ರಭಕ್ತರು ನಾವು ಮಾಡ್ತೇವೆ ಅಷ್ಟೇ. ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದಂಥ ಸಾವರ್ಕರ್ ಡಿ ಪಿ ಹಾಕೊಳ್ಬಾರ್ದು ಅಂತ ಹೇಳೋಕ್ಕೆ ಅವನು ಯಾವನು ಶೇಖು ಮಗನೇ ಎದುರುಗಡೆ ಬಂದು ನಿಂತ್ಕೋ ನಿಂತ್ಕೋ ನೀನು ಸಾವರ್ಕರ್ ಬಗ್ಗೆ ಮಾತಾಡು, ನೀನು ಬದುಕಿರ್ತೀಯ ನೋಡು. ಇದಕ್ಕೆಲ್ಲ ಕಾರಣ ಸರ್ಕಾರ. ಜನ ಕಾನೂನನ್ನು ಕೈಗೆ ತೊಗೊಳ್ಳಿಕ್ಕೆ ಯೋಚನೆ ಯಾಕೆ ಮಾಡ್ತಾರೆ ಅಂತ ಹೇಳಿದ್ರೆ, ಅಪಮಾನ ಎಲ್ಲ ಒಂದು ಕಡೆಗೆ ತುಂಬ ದಿನ ಸಹಿಸ್ಕೊಳ್ಳೋಕ್ಕಾಗಲ್ಲ ನಮ್ಮ ಕೈನಲ್ಲಿ, ಸಹಿಸ್ಕೋಬಾರ್ದು. ಯಾವ್ಯಾವ ವಿಚಾರ ಸಹಿಸ್ಕೋಬೇಕು ಆ ವಿಚಾರ ಸಹಿಸ್ಕೊಳ್ತೇವೆ. ಯಾವನೋ ಶೇಖ್ ಬಗ್ಗೆ ನೀವು ಒಂದು ಕ್ರಮ ತಗೊಳ್ಳಲ್ಲ, ಆ ಥರದೊಂದು ಜಿಲ್ಲಾಡಳಿತ ವ್ಯವಸ್ಥೆ ಇದೆ. ಜಿಲ್ಲಾ ರಕ್ಷಣಾಧಿಕಾರಿಗಳು ಈ ವಿಷಯದೊಳಗಡೆ ಯಾಕೆ ನಿರ್ಲಕ್ಷ್ಯ ಧೋರಣೆ ತಾಳ್ತಾ ಇದ್ದಾರೆ ಗೊತ್ತಿಲ್ಲ. ಅಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಸಂದರ್ಭದೊಳಗಡೆ ಶಿವಪ್ಪನಾಯಕನ ಮಾರ್ಕೆಟಲ್ಲಿ ಸ್ವಾತಂತ್ರ್ಯ ವೀರ ಸಾವರ್ಕರ್ ಫೋಟೋ ಹಾಕಿದ್ದು ಕಿತ್ತು ಬಿಸಾಕಿದ್ರು. ಅವತ್ತಿಂದ ಶುರು ಆಗಿರೋದಿಲ್ಲ, ಅದಕ್ಕಿಂತ ಮುಂಚೆನೇ ಮಾಡಿದ್ದಾರೆ. ಶಿವಮೊಗ್ಗದೊಳಗಡೆ ಸ್ವಾತಂತ್ರ್ಯ ವೀರ ಸಾವರ್ಕರ್ ಶಿವಮೊಗ್ಗ ನಗರಕ್ಕೆ ಬಂದೋದಂಥ ಒಬ್ಬ ಶ್ರೇಷ್ಠ ಮಹಾನ್ ವ್ಯಕ್ತಿಯವರು. ಆಗದಾಗದಲ್ಲಿರೋರು ನಾವು ಅವ್ರಿಗೆ ಅಪಮಾನ ಆಗಕ್ಕೆ ನಾವು ಬಿಡಲ್ಲ. ಇಂಥ ಶೇಖ ಅಂತ ನೂರಾರು ಜನ ಅಲ್ಲ ಸಾವಿರಾರು ಜನ ಬಂದರೂ ಕೂಡ ಅವರಿಗೆ ಬುದ್ಧಿ ಕಲಿಸೋ ಕೆಲಸ ನಾವು ಮಾಡ್ತೀವಿ. ರಕ್ಷಣಾಧಿಕಾರಿಗಳು ಅದಕ್ಕೆ ಅವಕಾಶ ಕೊಡಬಾರ್ದು ಅಷ್ಟೇ. ನಿಮಗೆ ತಾಕತ್ತಿಲ್ಲ ಅಂತ ರಾಜೀನಾಮೆ ಕೊಟ್ಟು ನೀವು ಹೋಗ್ರಿ, ನಾವು ಆ ಕೆಲಸ ನಾವು ಮಾಡ್ತೇವೆ.